Hey guys, welcome back to my channel. ತುಂಬ ದಿನದ ನಂತರ ವ್ಲಾಗನ್ನು ಮಾಡ್ತಾಯಿದ್ದೀನಿ. ಇವತ್ತು ಶಿವರಾತ್ರಿ ಹಬ್ಬ ಆಗಿರೋದ್ರಿಂದ ಬೆಳಗ್ಗೆಯಿಂದನೇ ಶಿವನ ದೇವಸ್ಥಾನಕ್ಕೆ ಹೋಗಿದ್ವಿ ಅಂತ ಹೇಳ್ಬೋದು. ನಮ್ಮನೆಯಲ್ಲೇ ಒಂದು ಶಿವನ ದೇವಸ್ಥಾನ ಇತ್ತು. ಸೊ ಅಲ್ಲಿ ಹೋಗಿ <clears throat> ಶಿವನಿಗೆ ನೀರನ್ನೆಲ್ಲ ತಂದು ಹಾಕಿ ಪೂಜೆಯನ್ನು ಮುಗಿಸ್ಕೊಂಡು ಬಂದ್ವಿ. ಅದರದ್ದೆಲ್ಲ ವ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲ, ಮೊಬೈಲನ್ನು ಮನೆಯಲ್ಲೇ ಬಿಟ್ಟು ಹೋಗಿದ್ರಿಂದ ನಮ್ಮನೆಯ ದೇವಸ್ಥಾನದ ವೀಡಿಯೋವನ್ನು ಮಾಡಲಿಕ್ಕೆ ಆಗಲಿಲ್ಲ. ಇದು ಚಾರೆಯ ಪ್ರಸಿದ್ಧ ವಿರೂಪಾಕ್ಷ ದೇವಾಲಯ ಅಂತಲೇ ಹೇಳ್ಬೋದು. ನಾವು ಸಾಯಂಕಾಲ ಹೋಗಿದ್ವಿ. ನಮ್ಮ ಅಕ್ಕನ ಮನೆಯೂ ಅಲ್ಲೇ ಇರೋದ್ರಿಂದ ದೇವಸ್ಥಾನಕ್ಕೂ ಹೋದಾಗತ್ತೆ, ಹಾಗೆ ನಮ್ಮ ಅಕ್ಕ ಅವರು ಬಂದಿದ್ದರು, ಮೀಟ್ ಮಾಡಿದಾಗತ್ತೆ ಅಂತ ಹೋಗಿದ್ವಿ. ದೇವಸ್ಥಾನ ಅಂತೂ ಬರೀದಿಂದಲೇ ನೋಡೋದಕ್ಕೇ ತುಂಬಾ ಚೆನ್ನಾಗಿದೆ, ಚಾರೆಯ ವಿರೂಪಾಕ್ಷ ದೇವಸ್ಥಾನ. ಇನ್ನು ಇವತ್ತು ಶಿವರಾತ್ರಿ ಆಗಿರೋದ್ರಿಂದ ಡೆಕೋರೇಷನ್ ಅಂತೂ ತುಂಬ ಅದ್ಭುತವಾಗಿತ್ತು. ಯಾರೂ ಕೂಡ ಮಿಸ್ ಮಾಡ್ಕೋಬಾರ್ದು ಅಂತ ಹೇಳ್ತೀನಿ. ತುಂಬ ಬೇಗ ಅಪ್ಲೋಡ್ ಮಾಡಬೇಕಾಗಿತ್ತು, ಆದರೆ ಹಬ್ಬ ಮುಗಿದು ಆಲ್ರೆಡಿ 2 ದಿನ ಆಗಿಬಿಟ್ಟಿದೆ. ನೆಕ್ಸ್ಟ್ ಇಯರ್ ಯಾರಿಗೆಲ್ಲ ಚಾನ್ಸ್ ಸಿಗುತ್ತೆ, ಸೊ ಮಿಸ್ ಮಾಡ್ಕೊಳ್ಬೇಡಿ, ಹೋಗಿ ಬನ್ನಿ ಅಂತಲೇ ಹೇಳ್ತೀನಿ. ತುಂಬ ಚೆನ್ನಾಗಿ ಪೂಜೆಯನ್ನೆಲ್ಲ ಮಾಡ್ತಾರೆ. ಜನ ಅಂತೂ ಎಷ್ಟು ಬರ್ತಾರೆ ಅಂದರೆ ಬರ್ತಾನೆ ಇರ್ತಾರೆ. ದೇವಸ್ಥಾನ ಖಾಲಿಯಾಗಿದೆ ಅನ್ನೋದೇ ಇಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಹಾಗೆಯೇ ಪೂಜೆನೂ ಅಷ್ಟೇ ತುಂಬಾ ಚೆನ್ನಾಗಿ ಆಯಿತು. ನಾವು ಎಲ್ಲ ನೋಡ್ಕೊಂಡು ಬಂದ್ವಿ. ದೇವಸ್ಥಾನನೂ ಅಷ್ಟೇ ತುಂಬ ಚೆನ್ನಾಗಿದೆ, ಕಲ್ಲಿನ ದೇವಸ್ಥಾನ. ಇದನ್ನು ಕಟ್ಸಿದವರಿಗೆ ಕೈ ಎತ್ತಿ ಮುಗಿಬೇಕು ಅಂತಲೇ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಈ ದೇವಸ್ಥಾನಕ್ಕೆ ಹೋದರೆ ವಾಪಸ್ ಬರಬೇಕು ಅಂತಲೇ ಅನಿಸೋದಿಲ್ಲ. ಅಲ್ಲಿ ಪೂಜೆ ಆಗಿರ್ಬೋದು, ಅದನ್ನೆಲ್ಲ ನೋಡ್ತಾ ನಿಂತ್ಕೊಳ್ಳೋಣ ಅಂತ ಅನಿಸುತ್ತೆ. ಭಜನೆ ಕಾರ್ಯಕ್ರಮ ಕೂಡ ಇತ್ತು. ಸೊ ಅದನ್ನೆಲ್ಲ ನೋಡಿಕೊಂಡು ಒಂದು 2 ತಾಸು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಬಂದ್ವಿ. ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು ನಮಗಂತೂ. ಹಾಗೆಯೇ ಇಲ್ಲಿಯ ತಿಂಡಿ ವ್ಯವಸ್ಥೆ, ಊಟದ ವ್ಯವಸ್ಥೆ ಅಂತೂ ಹೇಳಲೇಬೇಕು. ತಾಸಿಗೆ ಒಂದೊಂದು ಐಟಮ್ಸನ್ನು ಚೇಂಜ್ ಮಾಡ್ತಾ ಇರ್ತಾರೆ. ಮೂರು ಮೂರು ಐಟಮ್ಸ್ ಇರುತ್ತೆ, ಅದು ತಾಸಿಗೆ ಕೂಡ ಚೇಂಜ್ ಆಗ್ತಾ ಇರುತ್ತಂತೆ, ಅಷ್ಟೊಂದು ಚೆನ್ನಾಗಿ ಮಾಡ್ತಾರೆ.
ಜೈ ಜೈ ರಾಮ, ಜೈ ಶ್ರೀರಾಮ, ದಶರಥ ನಂದನ ಜೈ ಜೈ ರಾಮ, ಸೀತಾ ವಲ್ಲಭ ಭಕ್ತರ ಬಂಧು ಕಾರುಣ್ಯ ಸಿಂಧು, ಭಕ್ತರ ಬಂಧು ಕಾರುಣ್ಯ.
ಹಾಗೆಯೇ ಡೆಕೋರೇಷನ್ ಆಗಿರ್ಬೋದು, ಪೂಜೆ ಆಗಿರ್ಬೋದು, ಹೋಗ್ಬಿಟ್ರೆ ಅಯ್ಯೋ ವಾಪಸ್ ಬರಬೇಕು ಅಂತಲೇ ಅನಿಸೋದಿಲ್ಲ. ಮನೆಗೆ ಬೇಗ ಬರಬೇಕು ಅನ್ನೋ ರೀಸನ್ಗೆ ಬಂದಿದ್ದಾಯಿತು ಅಷ್ಟೇ. ನನಗಂತೂ ಇಲ್ಲಿ ಹೋಗಿ ತುಂಬಾ ಖುಷಿ ಅನ್ನಿಸ್ತು. ಮೈಥಿಲಿ ಕೂಡ ಅಶುತೋಷ್ ಬಂದಿದ್ದ, ತುಂಬ ಚೆನ್ನಾಗಿ ಆಟ ಆಡಿಕೊಂಡು ಎಷ್ಟೊತ್ತಾದರೂ ಅದು ಬೇಜಾರು ಅಂತಲೇ ಹೇಳಲಿಲ್ಲ. ಸುಮಾರು ಒಂದು 2 ತಾಸು ಇದ್ವಿ ನಾವು. ಚೆನ್ನಾಗಾಯಿತು, ಪೂಜೆ ಎಲ್ಲ ನೋಡಿಕೊಂಡು ಬಂದ್ವಿ. ಸೊ ನನಗಂತೂ ತುಂಬ ಖುಷಿ ಆಯಿತು. ನಿಮಗೂ ಕೂಡ ಏನಾದರೂ ಈ ದೇವಸ್ಥಾನಕ್ಕೆ ಹೋಗುವಂಥ ಅವಕಾಶ ಸಿಕ್ಕಿದ್ರೆ ಮಿಸ್ ಮಾಡ್ಕೊಳ್ಬೇಡಿ ಅಂತ ಹೇಳ್ತೀನಿ.
ऐं कट्यै नमः। ॐ ध्रुवध्रुव
ಮಂತ್ರ ಆಗಿರ್ಬೋದು, ಪೂಜೆ ಆಗಿರ್ಬೋದು, ಒಂಥರ ಕಣ್ಣು ಮನ ಸಾಲೋದಿಲ್ಲ ಅಂತಲೇ ಅನಿಸುತ್ತೆ. ನನಗೆ ತುಂಬಾ ಖುಷಿ ಆಯಿತು. ನಾನು ದೇವಸ್ಥಾನವನ್ನು ನೋಡಿದ್ದೆ, ಆದರೆ ಶಿವರಾತ್ರಿ ಹಬ್ಬದ ದಿನ ಹೋಗಿರಲಿಲ್ಲ. ಸೊ ತುಂಬಾ ಖುಷಿ ಆಯಿತು. ಆ ಭಜನೆ ಆಗಿರ್ಬೋದು, ಅದೆಲ್ಲ ಕೇಳ್ತಾನೆ ಇರಬೇಕು ಅಂತ ಅನಿಸುತ್ತೆ. ಸೊ ನಾವು ತಿಂಡಿಗೆ ಹೋದಾಗ ರೊಟ್ಟಿ ಹಾಗೆಯೇ ಬಾಜಿ ಮತ್ತು ಜಿಲೇಬಿ, ಅವಲಕ್ಕಿ ಎಲ್ಲ ಇದ್ದಿತ್ತು. ಈ ತಿಂಡಿ ಊಟದ ವ್ಯವಸ್ಥೆ ಮಾಡಿದವರಿಗೂ ಕೂಡ ನನ್ನ ಕಡೆಯಿಂದ ಒಂದು ದೊಡ್ಡ ನಮಸ್ಕಾರ ಅಂತಲೇ ಹೇಳ್ತೀನಿ. ಯಾಕೆಂದರೆ ನಾವು ಮನೇಲಿ ಇರೋ 3-4 ಜನಕ್ಕೆ ವೆರೈಟಿ ಮಾಡಬೇಕು ಅಂದರೆ ಎಷ್ಟೊಂದು ಮನಸ್ಸಲ್ಲೇ ಬೈಕೊಂಡಿರ್ತೀವಿ, ಅಯ್ಯೋ ದೇವರೇ ಅಂತೆಲ್ಲ. ಆದರೆ ಇವರು ವೆರೈಟಿ ವೆರೈಟಿ ಎಷ್ಟು ಥರ ಮಾಡ್ತಾರೆ, ದುಡ್ಡು ಕೊಡ್ಬೋದು ಅಂತ ಹೇಳ್ಬೋದು, ಆದರೂ ಕೂಡ ನಿಷ್ಠೆಯಿಂದ ಮಾಡಬೇಕಲ್ವ. ಸೊ ಅದಕ್ಕೊಂದು ದೊಡ್ಡ ಸೆಲ್ಯೂಟ್ ಅಂತಲೇ ಹೇಳ್ತೀನಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.